ನಮಸ್ತೆ friends, welcome to Skanda Creations. ಇವತ್ತು ನಾನು ಈ 4 mm crystal ಬೀಡ್ಸಿಂದ ಒಂದು ನೆಕ್ ಚೈನ್ ಮಾಡೋದನ್ನು ನೋಡೋಣ. ಇವಾಗ ನೋಡಿ, ನಾನು ಇದಕ್ಕೆ ಈ ಥರ ಕನೆಕ್ಟರ್, 3 ಹೋಲ್ ಕನೆಕ್ಟರ್ ತೊಗೊಂಡಿದ್ದೀನಿ. ಇದನ್ನು ಫಸ್ಟು not ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಸೂಜಿನ 3 ಹೋಲ್ ಕನೆಕ್ಟರ್ಗೆ ಫಸ್ಟು not ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಆಮೇಲೆ ಇವಾಗ ಬೀಡ್ಸು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, 4 mm blue colour ತೊಗೊಂಡಿದ್ದೀನಿ ನಾನು. ಸೊ ಫಸ್ಟು ನಾನು ನೋಡಿ ಈ ಥರ ಚೈನ್ಸಲ್ಲಿ, ಈ ಥರ ಥ್ರೆಡ್ಡಲ್ಲೇ ನಿಮಗೆ ಕುಚ್ಚು ಥರ ಏನಾದರೂ ನಿಮಗೆ ಬೀಡ್ಸ್ ಸಿಕ್ಕಿದ್ರೆ ಈ ಥರ ಈಸಿಯಾಗಿ ನೋಡಿ ಅದಿರುತ್ತಲ್ಲ, ಅದಕ್ಕೆ ಸೂಜಿನ ನೋಡಿ ಹೀಗೆ ಹಾಕ್ಕೊಂಡು ಹೀಗೆ ಹೀಗೆ ಮಾಡಿದ್ರೆ ಬಂದ್ಬಿಡುತ್ತೆ ನೋಡಿ. ಈ ಥರ ನೀವು ಒಂದೊಂದೇ ಬಿಚ್ಚಿ ಸೂಜಿಗೆ ಪೋಣಿಸ್ಕೊಂಡು ಹಾಕ್ಕೊಳ್ಳೋಷ್ಟು ಇರಲ್ಲ, ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ. ಫಸ್ಟು ನಾನು 25 ಬೀಡ್ಸ್ ಹಾಕ್ಕೊಂಡಿದ್ದೀನಿ. 25 ಬೀಡ್ಸ್ ಹಾಕ್ಕೊಂಡು ಈ ಥರ ನೋಡಿ, ಇದು ಈ ಥರದ್ದು ಇನ್ನೊಂದು ಕನೆಕ್ಟರ್, ಸೆಂಟ್ರಲ್ ಕನೆಕ್ಟರ್ದನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ 25 ಬೀಡನ್ನ ಹಾಕ್ಕೋತೀನಿ. 25 ಬೀಡನ್ನ ಹಾಕ್ಕೊಂಡು ಇವಾಗ ಜಂಪ್ ರಿಂಗ್ಗೆ ಲಾಕ್ ಮಾಡ್ಕೋತೀನಿ. ನೋಡಿ, ಹೀಗೆ ಜಂಪ್ ರಿಂಗ್ನ ಸ್ವಲ್ಪ ಟೈಟ್ ಮಾಡಿಕೊಂಡು ಅದಕ್ಕೆ ಜಂಪ್ ರಿಂಗ್ಗೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಲಾಕ್ ಆಗಿದೆ. ಬಿಗಿಯಾಗಿ ಒಂದೆರಡು ನಾಟ್ ಹಾಕ್ಕೊಳ್ಳೋಣ. ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಅದು ಒಂದು ಸತಿ ದಾರ ಬಿಚ್ಕೊಂಬಿಡುತ್ತೆ, ಅದಕ್ಕೋಸ್ಕರ ಬಿಚ್ಕೊಳ್ದೇ ಒಂಚೂರು ಗ್ಲೂ ಹಾಕೋಣ. ಫೆವಿಕಾಲ್ ಬೇಕಾದ್ರೂ ಹಾಕ್ಬೋದು, ಇನ್ನೊಂದು ಗ್ಲೂ ಬರುತ್ತಲ್ಲ ಆ ಗ್ಲೂ ಬೇಕಾದರೂ ಹಾಕ್ಕೋಬೋದು, ಯಾವುದಿದೆಯೋ ಅದು ಹಾಕ್ಕೊಳ್ಳಿ.
ಅದೇ ಥರನೇ 3 ಲೇಯರ್ಸ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಸೈಡನ್ನು ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ಒಂದು ಸ್ಮಾಲ್ ಡಾಲರ್ ಇತ್ತು, ಸೊ ಆ ಡಾಲರ್ನ ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಫಿಕ್ಸ್ ಮಾಡ್ಕೋಬೋದು. ಹೀಗೆ ಫಿಕ್ಸ್ ಮಾಡ್ಕೋಬೇಕು. Very simple. ಈ ಥರ ಸ್ಮಾಲ್ ಪೆಂಡೆಂಟ್ ಇತ್ತು, ಸೊ ಅದಕ್ಕೆ ನಾನು ಹೀಗೆ ಮಾಡ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿ ನೋಡಿ. ಹೀಗೆ ಮೂರೂ ಈ ಸೈಡು ಆ ಸೈಡ್ ಎರಡು ಸೈಡೂ ಜಾಯಿನ್ ಮಾಡ್ಕೊಂಡು ಬಿಡೋಣ. ಜಾಯಿನ್ ಮಾಡಿಕೊಂಡು ಆ ಸೈಡ್ ಕೂಡ ಕನೆಕ್ಟ್ ಆಯಿತು ನೋಡಿ. ಇದಕ್ಕೆ ಡೋರಿ ಹಾಕಿದ್ರೆ ಫಿನಿಶ್ ಆಯಿತು. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ನೆಕ್ ಸೆಟ್ ರೆಡಿ ಆಗಿದೆ ಅಂತ.